ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಹುಟ್ಟಿ ಬಂದಿದ್ರು. ಆ ಊರಿನ ಒಳಗೆ ಒಬ್ಬ ರಾಜ್ಕುಮಾರ್ ಇದ್ದ, ನಮ್ರೂದ್ ಅಂತ ರಾಜ್ಕುಮಾರ. ಇಡೀ ಪ್ರಪಂಚದಲ್ಲಿ ರಾಜನೀತಿ ಇತ್ತು ಒಂದು ನಮ್ರೂದ್ ರಾಜ್ಕುಮಾರ್ದು. ಬರೇ ಆ ಊರಿನಲ್ಲಿ ಅಷ್ಟೇ ಅಂತಿಲ್ಲ, ಇಡೀ ಪ್ರಪಂಚಗಾಗಿ ರಾಜ್ಕುಮಾರ್ ಆಗಿ ಬಂದಿದ್ದ ಅವನು ನಮ್ರೂದ್ ರಾಜ್ಕುಮಾರ. ಅಂಥದ್ದು ಸಲ್ತನತ್ ಅಂತ ಶ್ರೀಮಂತ ಆಗಿದ್ದ, ಅಂತ ಶಕ್ತಿ ಅವನ ಕಡೆ ಇತ್ತು ರಾಜ್ಕುಮಾರ್. ಆ ರಾಜ್ಕುಮಾರ್ ನಮ್ರೂದ್ ಏನು ಮಾಡ್ತಿದ್ದ, ನಾನೇ ಪರಮಾತ್ಮ, ನನಗೆ ಎಲ್ಲರೂ ನನ್ನ ಪೂಜೆಯನ್ನು ಮಾಡ್ರಿ, ನಾನು ಹೇಳ್ದಂಗೆ ಕೇಳ್ರಿ ಅಂತ ಎಲ್ಲರ ಜನರಿಗೆ ಇದು ಮಾತನ್ನು ಹೇಳೋರಿಗೆ ಪೂಜೆಯನ್ನು ಮಾಡಿಸ್ಕೊಂತಿದ್ದ. ನಾನು ಹೇಳ್ದಂಗೆ ಊರು ನಡೆಸಬೇಕು, ನಾನೇ ಪರಮಾತ್ಮ ಅಂತೂ ಎಲ್ಲ ಜನ. ಯಾಕೆಂದ್ರೆ ಹಣ ಸಂಪತ್ತು ರಾಜ್ಕುಮಾರಿಗಿದ್ದಾನೆ, ಯಾರಾದ್ರಿಗೆ ಸಹಿಸಬಹುದು, ಯಾರಾದ್ರಿಗೆ ಬದುಕಬಹುದು, ಯಾರಾದ್ರೂ ಜೀವನ ಸಂಪತ್ತು ಕೊಟ್ಟು ಜೀವನ ಮುಂದೆ ನಡೆಸಬಹುದು, ಇಲ್ಲಾಂದ್ರೆ ಅವ್ರ ಜೀವನ ಬಂದ್ ಮಾಡಿಸಬಹುದು. ರಾಜ್ಕುಮಾರ್ ಆಗಿದ್ದ. ಇದೇ ಹೆದರ್ಸಿ ಭಯ ಜನರ ಹೃದಯ ಒಳಗೆ ಹಾಕಿ ಏನ್ ಮಾಡ್ತಿದ್ದಾವ, ನಾನು ಹೇಳ್ದಂಗೆ ನೀವು ಎಲ್ಲರೂ ಕೇಳಬೇಕು ಅಂತೂ ಈ ಇಡೀ ಊರಿನ ಜನರಿಗೆ ಈ ರೀತಿ ತಪ್ಪು ದಾರಿಯಲ್ಲಿ ತಗೊಂಡು ಹೋಗೋಕೆ ಪ್ರಯತ್ನ ಮಾಡ್ತಾರೆ. ಅಂಥದ್ದು ಊರಿನಲ್ಲಿ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಹುಟ್ಟಿ ಬಂದರು. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಮರು ಹುಟ್ಟಿ ಬರೋದು ಮುಂಚೆನೆ ರಾಜ್ಕುಮಾರ ನಮ್ರೂದ್ ರಾಜ್ಕುಮಾರ ಏನು ಹೇಳ್ತಿದ್ದ, ನಾನೇ ಪರಮಾತ್ಮ ಅಂತೂ. ಅವನು ರಾತ್ರಿ ಒಳಗೆ ಒಂದು ಕನಸು ನೋಡಿದ್ದ. ಆಕಾಶದಿಂದ ನಕ್ಷತ್ರ ಬಂದು ಊರಿನ ಒಳಗೆ ಬಿದ್ದಿದೆ. ಆ ನಕ್ಷತ್ರ ಇಡೀ ಬೆಳಕು ಇಡೀ ಊರಿನ ಒಳಗೆ ಕಂಡು ಬರಾಕುಂತಿದೆ, ಇಡೀ ಊರಿಗೆ ಆ ಬೆಳಕನ್ನು ಕಂಡು ಬರಾಕುಂತಿದೆ. ಆ ರೀತಿ ಆಕಾಶದ ನಕ್ಷತ್ರ ಬಂದಿದೆ. ರಾತ್ರಿಯಲ್ಲಿ ಕನಸು ನೋಡಿದ್ದಾನೆ. ಹೇಗೆ ಕನಸು ನೋಡಬೇಕಿತ್ತು, ಎಚ್ಚರಾಗಿ ಮೊದಲಿಗೆ ಹಾಕೀಮ್ ತಿಬ್ಬಿ ಏನಿದ್ರು ಎಲ್ಲರೂ ಅದರದ ಜ್ಞಾನ ಇಟ್ಕೊಳ್ಳೋರು ಆ ಜನರಿಗೆ ಕರೆಸಿದ್ದ. ತನ್ನ ನಾನ್ಗೆ ಪರಮಾತ್ಮ ಅಂತ ತಿಳ್ಕೊಳ್ಳುವ ರಾಜ್ಕುಮಾರ ಕನಸಿನಲ್ಲಿ ನೋಡಿದ್ದು ಅರ್ಥನೇ ಗೊತ್ತಿಲ್ಲ. ಮತ್ ಜನರಿಗೆ ಏನ್ ಹೇಳ್ತಿದ್ದ, ನಾನೇ ಪರಮಾತ್ಮ ಅಂತ ಹೇಳಿದ್ದ. ಅವ ಯಾವತ್ತು ಪರಮಾತ್ಮ ಆಗಬಹುದು? ಆಗುದಿಲ್ಲ. ಪರಮಾತ್ಮ ಅಂದ್ರೆ ಹೆಂಗೆ, ಭಗವಂತ ಹೇಗಿರುತ್ತಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜನ್ ಹೇಗಿದ್ದಾನೆ, ಬ್ಯಾರೆಯವ್ರಿಗೆ ಹುಟ್ಟಿಸೋದಿಲ್ಲ. ಅವ ಏನ್ ಮಾಡ್ತಾನೆ ನಾನು ಅಲ್ಲಾಹ್ ಗೊತ್ತಿರುತ್ತದೆ, ನಾನು ಏನ್ ಮಾಡಕ್ ಕುಂತೀನಿ ಅನ್ನೋದು. ಠೀಕ್, ಇವನ್ ಕಡೆ ಅದನ್ನೇ ಶಕ್ತಿ ಇಲ್ಲ, ನಾನು ಕನಸು ನೋಡಿದ್ದೇನೆ ಅದರ ಅರ್ಥ ಏನು ಅನ್ನೋದು. ಬೇರೆ ಜನರಿಗೆ ಕರೆಸಿದ್ದ ನಮ್ರೂದ್ ರಾಜ್ಕುಮಾರ. ರಾತ್ರಿಯಲ್ಲಿ ಬಂದಿದ ನಂತರ ಎಲ್ಲರೂ ಜನರು ಕನಸಿನ ಅರ್ಥವನ್ನು ಕೇಳಿದ್ರು. ಏನಾಯ್ತು, ಏನ್ ನೋಡಿದ್ದೀರಾ? ನಾನು ಈ ರೀತಿ ನಕ್ಷತ್ರ ನೋಡಿದ್ದೇನೆ, ಪ್ರಪಂಚ ಬಂದಿದೆ, ಅದರ ಬೆಳಕು ಇಡೀ ಊರಿಗೆ ಕಂಡು ಬರಾಕುಂತಿದ್ದೆ, ಅಂತದ್ದು ನಾನು ಬೆಳಕು ನೋಡಿದ್ದೇನೆ ಅಂತೂ ನಮ್ರೂದ್ ರಾಜ್ಕುಮಾರ್ ಹೇಳಿದ. ಹೇಳಿದ ನಂತರ ಅದರ ಅರ್ಥವನ್ನು, ಆ ಕನಸಿನ ಅರ್ಥ ತಿಳಿಸಿ ಹೇಳೋರು ಏನಿದ್ದಾರೆ ಅವ್ರು ಹೇಳಿದರು, ನಾವು ಹೇಳ್ತೀವಿ, ಆದ್ರೆ ನೀವು ಸಿಟ್ಟಿನ ನಮಗೆ ಕೊಲೆ ಮಾಡಬಾರ್ದು. ಯಾಕೆ ಭಯ ಆಯಿತು ರಾಜ್ಕುಮಾರ್ಗೆ, ಏನಾದ್ರೆ ಅದು ಅರ್ಥ ತಪ್ಪು ಏನಾದ್ರೆ ಹೇಳಿದ್ರೆ, ಅವ್ನಿಗೆ ಏನಾದ್ರೆ ಅದು ಕರೆಕ್ಟಾಗಿ ಕಂಡು ಬಂದಿಲ್ಲ ಅಂದ್ರೆ ಅವ್ನು ಮೊದಲಿಗೆ ಕೊಲೆ ಮಾಡ್ತಿದ್ದ ರಾಜ್ಕುಮಾರ್. ಅಷ್ಟು ಸಿಟ್ಟವಾದ ಇದ್ದ ನಮ್ರೂದ್ ರಾಜ್ಕುಮಾರ. ಮೊದಲು ಕಂಡೀಷನ್ ಇಟ್ಟರು ಅವರು, ನಮ್ಗೆ ಏನನ್ನು ನೀವು ಮಾಡಬಾರ್ದು, ನಾವು ಹೇಳ್ತೀವಿ ಅರ್ಥ. ಅವಾಗ ಆ ಎಲ್ಲರೂ ಜನ ಹೇಳಿದ್ರು, ಅಯ್ ನಮ್ರೂದ್, ನಿಮ್ಮ ಊರಿನಲ್ಲಿ ಒಂದು ಮಗು ಹುಟ್ಟಿ ಬರುವ ಇದ್ದಾನೆ. ಆ ಮಗುವಿನ ಬೆಳಕು ಎಂಥದ್ದು ಮಗು ಇದೆ ಅಂದ್ರೆ, ಆ ಮಗು ಬಂದ ನಂತರ ಇಡೀ ಊರಿನ ಒಳಗೆ, ಇಡೀ ಪ್ರಪಂಚದಲ್ಲಿ ಅಲ್ಲಾಹನ ಪ್ರಾರ್ಥನೆಯನ್ನು ಚಾಲು ಮಾಡುತ್ತಾನೆ. ಎಲ್ಲರೂ ಜನರು ಬುತ್ತಿನ ಪ್ರಾರ್ಥನೆ ಮಾಡ್ತಿದ್ರು. ಈ ಮಗು ಹುಟ್ಟಿ ಬಂದ ನಂತರ ಇಡೀ ಊರಿನ ಜನರಿಗೆ, ಎಲ್ಲ ಜನರಿಗೆ ದೀನ ತಪ್ಪಲಿ ಕೊಡುತ್ತಾನೆ, ಒಂದು ಒಳ್ಳೆ ದಾರಿಯಲ್ಲಿ ತರ್ಸ ಪ್ರಯತ್ನ ಮಾಡುತ್ತಾನೆ. ಕನಸಿನ ಅರ್ಥ ಹೇಳಕ್ ಕುಂತಿದ್ದಾರೆ ಜನರು. ಹೇಳಿದ ನಂತರ ನಮ್ರೂದ್ ರಾಜ್ಕುಮಾರ್ ಏನ್ ಮಾಡಿದ, ಏಲಾನ್ ಮಾಡಿಸಿದ, ಎಲ್ಲರಿಗೆ ಸಂದೇಶ ಕೊಟ್ಟು ಕಳಿಸಿದ, ಘೋಷಣೆ ಮಾಡಿದ. ಏನಂತ, ಯಾರು ಪುರುಷರು ಯಾರು ಹೆಣ್ಮಕ್ಳ ಸಮೀಪ ಹೋಗಬಾರ್ದು ಇವತ್ತಿನಿಂದ, ಯಾಕೆಂದ್ರೆ ಮಗು ಹುಟ್ಟಿ ಬರಬಾರ್ದು.
ಮಗು ಹುಟ್ಟಿ ಬರೋ ಈಗ ಬಂದಿದ್ರೆ, ಮಗು ಹುಟ್ಟಿ ಬಂದಿದ್ರೆ ಈಗ ಚಾಲು ಆಗ್ತೈತಿ ಇಲ್ಲಿ ಎಲ್ಲಾರು ನನ್ನ ಪೂಜೆ ಬಿಟ್ಟು ಅವ್ನ ಮಾತು ಕೇಳ್ತಾರಂತ. ಯಾರು ಪುರುಷರು ಹೆಣ್ಣು ಮಕ್ಕಳ ಸಮೀಪ ಹೋಗಬಾರ್ದು, ಎಲ್ಲರಿಗೆ ಬಂದ್ ಮಾಡಿಸಿದ್ದ. ಯಾರು ಗರ್ಭವತಿ ಇದ್ದಾರೆ ಅವ್ರಿಗೆಲ್ಲರೂ ಹೇಳ್ರಿ, ಏನಾದ್ರೆ ಗಂಡ ಮಗು ಹುಟ್ಟಿ ಬಂದಿದ್ರೆ ಆ ಮಗುಗೆ ಮೊದಲಿಗೆ ಕೊಲೆ ಮಾಡಬೇಕು, ಹೆಣ್ಣು ಮಕ್ಕಳು ಹುಟ್ಟಿ ಬಂದಿದ್ರೆ ಯಾರು ಕೊಲೆ ಮಾಡಬಾರ್ದು ಅಂತೂ ನಮ್ರುದ್ ರಾಜ್ಕುಮಾರ ಎಲ್ಲರಿಗೆ ಘೋಷಣೆ ಮಾಡಿದ. ಹೇಗೆ ಮಾಡಬೇಕು? ಎಲ್ಲಾರು ಜನರು ಅದೇ ಪ್ರಕಾರ ಯಾರು ತನ್ನ ಹೆಂಡತಿ ಸಮೀಪ ಹೋಗ್ತಿದ್ದಿಲ್ಲ, ಯಾರು ಅವ್ರ ಜೊತೆ ಮಲಗ್ತಿದ್ದಿಲ್ಲ, ಎಲ್ಲಾರು ದೂರ ಆಗ್ತಿದ್ರು. ಏನ್ ಗಂಡು ಮಗು ಹುಟ್ಟಿ ಬರ್ತಿದ್ರು ಎಲ್ಲಾರು ಕೊಲೆ ಮಾಡ್ತಿದ್ರು ಗಂಡು ಮಕ್ಕಳಿಗೆ. ಆದ್ರೆ ಪ್ರೀತಿ ಸೋದರ, ಅದ್ರ ಒಳಗೆ ಏನಾದ ಅಂದ್ರೆ ಅದೇ ರಾತ್ರಿ ಅದೇ ದಿನ ಸ್ವಲ್ಪ ದಿನ ಆಗಿದ ನಂತರ ಎಲ್ಲಾರು ಜನರು ನೋಡಿದ್ರು, ಒಂದು ನಕ್ಷತ್ರನ ನೋಡಿದೀವಿ, ಇವತ್ತಿನ ರಾತ್ರಿ ಮಗು ಹುಟ್ಟಿ ಬಂದಿದೆ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಗರ್ಭವತಿ ಆಗಿದ್ದ ನಂತರ ಎಲ್ಲಾರು ಜನರು ನೋಡ್ತಿದ್ರು. ಯಾಕೆಂದ್ರೆ ಹೊಟ್ಟಿ ಮುಂದೆ ಬಂದಿದ್ರೆ ಎಲ್ಲಾರು ತಿಳ್ಕೊಂಡ್ಬಿಡ್ತಾರ, ಹಾ ಇವರು ಗರ್ಭವತಿ ಇದಾರ, ಇವರು ಹೊಟ್ಟಿ ಅಂದ್ರೆ ಎಲ್ಲಾರು ತಿಳ್ಕೊಂಡ್ಬಿಡ್ತಾರ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಏನಿದ್ದಾರೆ, ಮಗು ಹೊಟ್ಟಿ ಒಳಗಿದೆ, ಆದ್ರೆ ಜನರಿಗೆ ಕಾಣಕುಂತಿಲ್ಲ ಇವರು ಗರ್ಭವತಿ ಇದಾರ ಇಲ್ಲ ಅನ್ನೋದು. ಇದು ಯಾರ್ದು ಕರಿಷ್ಮಾ, ಯಾರ್ದು ಕರಾಮತ್, ಯಾರ್ದು ಮೋಜಿಜಾತ್? ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಮಿನ. ಏಕೆಂದ್ರೆ ಯಾರಾದ್ರೆ ಹೆಣ್ಮಕ್ಳು ನೋಡಿದ್ರೆ ಇವರು ಗರ್ಭವತಿ ಇದಾರ ನೋಡಿದ್ರೆ ಮೊದಲಿಗೆ ಇವ್ರು ಹಿಂದೆ ಹಾಕ್ತಾರೆ ಎಲ್ಲಾರು ಜನರು. ಈಗ ಮಗು ಹುಟ್ಟು ಬರ್ತೈತಿ, ಗಂಡು ಮಗು ಹುಟ್ಟು ಬರ್ತೈತಿ, ಹೆಣ್ಣು ಮಗು ಹುಟ್ಟು ಬರ್ತೈತಿ, ಎಲ್ಲಾರು ಅದನ್ನೇ ಭಾವನೆಯಲ್ಲಿ ಇರ್ತಾರ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಏನ್ ಗರ್ಭವತಿ ಆಗಿದ್ರು, ಹೊಟ್ಟಿ ಮುಂದ್ ಬಂದಿದೆ, ಆದ್ರೆ ಯಾರಿಗೆ ಕಾಣಕ್ ಕುಂತಿದ್ದಿಲ್ಲ, ಆ ರೀತಿ ಇತ್ತು. ಈಗ ಜಾಸ್ತಿ ತರಾಸ್ ನೋವು ಆಗಿದ್ದ ನಂತರ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿ ಏನೇ ಮಾಡಿದ್ರು, ಎಲ್ಲಾರು ಜನರಿಗೆ ಗೊತ್ತಾಗಿದ್ರೆ ನಾನು ಗರ್ಭವತಿ ಇದ್ದೀನಿ, ಮಗು ಹುಟ್ಟಿ ಬರೋದಿದೆ, ನಾನು ಜನನ ಕೊಡುವುದೀನಿ ಈಗ ಮಗುಗೆ ಅಂದ್ರೆ ಈಗ ಜನರು ಎಲ್ಲಾರು ತಿಳ್ಕೊಂಡು ಏನಾದ್ರೆ ಮಾಡ್ತಾರ, ನಾನು ಮೊದಲೇ ಕಾಡಿನ ಒಳಗೆ ಹೋಗ್ಬೇಕು. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿ ಏನ್ ಮಾಡಿದ್ರು, ಮೊದಲಿಗೆ ಕಾಡಿನ ಒಳಗೆ ಹೋದ್ರು. ಹೋಗಿದ್ದ ನಂತರ ಒಂದು ಗುಹೆ ಇತ್ತು. ಆ ಗುಹೆಯಲ್ಲಿ ಹೋಗಿದ ನಂತರ ಹಜರತ್ ಇಬ್ರಾಹಿಂ ಸಲಾಂಗೆ ಹಜರತ್ ಇಬ್ರಾಹಿಂ ತಾಯಿ ಹೊಟ್ಟಿನ ಹುಟ್ಟಿ ಬಂದ್ರು. ಬಂದಿದ್ದ ನಂತರ ತಾಯಿಯವರು ಹಜರತ್ ಇಬ್ರಾಹಿಂ ಸಲಾಂ ನೋಡ್ತಾರೆ ಅಂದ್ರೆ ಚಂದಪ್ಪಕ್ಕಿಂತ ಅತಿ ಸುಂದರವಾದ ಬೆಳಕು ಮುಖದ ಮೇಲೆ ಕಾಣಕುಂತಿದೆ, ಅಂತ ಸುಂದರವಾದ ಮಗು ಕಾಣಕುಂತಿದೆ. ಯಾರು? ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು. ಈ ಗಂಡು ಮಗು ಹುಟ್ಟಿ ಬಂದಿದೆ. ಇಲ್ಲಿ ನೋದ್ರಿ ಎಲ್ಲಾ ರಾಜ್ಕುಮಾರ ಏಲಾನ್ ಮಾಡಿದ್ದಾನೆ, ಏನಾದ್ರೆ ಗಂಡು ಮಗು ಹುಟ್ಟಿ ಬಂದಿದ್ರೆ ಎಲ್ಲಾರು ಕೊಲೆ ಮಾಡ್ರಿ, ಗಂಡು ಮಗು ಬಿಡಾಕ್ ಹೋಗ್ಬೇಡ್ರಿ. ಈಗ ನನ್ನ ಹೊಟ್ಟಿನ ಗಂಡು ಮಗು ಹುಟ್ಟಿ ಬಂದಿದೆ, ಈಗ ನಾನ್ ತಗೊಂಡು ಹೋಗಿದ್ರೆ ಎಲ್ಲಾರು ಕೊಲೆ ಮಾಡ್ತಾರ, ನನ್ನ ಮಗುಗೆ ಸಾಯಿಸ್ಬಿಡ್ತಾರ, ನಾನ್ ತಗೊಂಡು ಹೋಗೋದಿಲ್ಲ. ಈಗ ಬಿಟ್ಟು ಹೋಗಾಕನೆ ಮನಸ್ಸಿಲ್ಲ ತಾಯಿಗೆ, ಯಾಕೆಂದ್ರೆ ಈಗೀಗ ಹುಟ್ಟಿ ಬಂದಿದೆ ಮಗು, ನಾನು ಬಿಟ್ಟು ಹೋಗಿದ್ರೆ ಮತ್ತೆ ಏನಾಗಬಾರ್ದು. ಆದ್ರೆ ಹಾಲಿನ ವ್ಯವಸ್ಥೆ ಏನ್ ಮಾಡ್ಬೇಕು? ಈಗ ನಾನು ಹೊಳ್ಳಿ ಹೋಗಿಲ್ಲ ಅಂದ್ರೆ ಜನರು ನನ್ನ ಹಿಂದೆ ಬರ್ತಾರ, ಇವ್ರು ಮನಿ ಬಿಟ್ಟು ಎಲ್ಲೋ ಹೋಗಿದಾರ, ಎಲ್ಲಿ ಹೋಗಿರಬಹುದು, ಎಲ್ಲಾರು ಹುಡ್ಕಾಡ್ಕೊಂಡ್ ಬರ್ತಾರ. ಈಗ ಹೋಗಿಲ್ಲ ಅಂದ್ರೆ ಒಂದ್ ತೊಂದ್ರೆ, ಈಗ ಇಲ್ಲೇ ಇದ್ದಿದ್ರೆ ಒಂದ್ ತೊಂದ್ರೆ ಇದೆ, ನಾನು ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಮಗುಗೆ ಅಲ್ಲಿ ಬಿಟ್ಟು ಹೋದ್ರು. ಯಾರ ನಂಬಿಕೆ ಮೇಲೆ? ಅಲ್ಲಾಹನ ನಂಬಿಕೆ ಮೇಲೆ. ಅಯ್ಯ ಅಲ್ಲಾ, ನಿನ್ನ ಭರೋಸೆ ಮೇಲೆ ನನ್ನ ಮಗು ನಾನು ಬಿಟ್ಟು ಹೋಗಾಕುಂತಿದ್ದೀನಿ ಅಲ್ಲ, ನಿನ್ನ ಮಗುನ ಭರೋಸೆ ಮೇಲೆ ನಾನು ನನ್ನ ಮಗುಗೆ ಬಿಟ್ಟು ಹೋಗಾಕುಂತೀನಿ ಅಲ್ಲ, ನನ್ನ ಮಗುವಿನ ರಕ್ಷಣೆ ಮಾಡಿ ಅಲ್ಲ. ನೋಡ್ರಿ, ತಾಯಿ ಇದ್ದರೆ ಈ ರೀತಿ ಇರಬೇಕು. ಹಜರತ್ ಇಬ್ರಾಹಿಂ ಸಲಾಂ ತಾಯಿಯರು ಕಾಡಿನ ಒಳಗೆ ಗುಹೆನಲ್ಲಿ ತನ್ನ ಮಗುಗೆ ಅಲ್ಲಾಹನ ನಂಬಿಕೆ ಮೇಲೆ, ಅಲ್ಲಾಹನ ಭರೋಸೆ ಮೇಲೆ ಬಿಟ್ಟು ಹೋಗಾಕುಂತಿದ್ದಾರೆ.
ಇವತ್ತು ನಮ್ಮ ನೆಮ್ಮದಿ, ನಮ್ಮ ಆ ಭರವಸೆ ಬಹಳ ಕಡಿಮೆ ಆಗಿದೆ. ಇವತ್ತು ನಮ್ಮ ಎಂತದ್ದು ಭರವಸೆ, ಹಾ ಹಿಂಗಾಯ್ತು ನೋಡನ್ ತಗೋ, ಅಲ್ಲನ ಮೇಲೆ ಭರವಸೆ ಇಲ್ಲ, ಜನರ ಮೇಲೆ ಇದೆ, ಅಲ್ಲಾನ ಮೇಲೆ ಇಲ್ಲ. ಆ ತಾಯಿ ಹೇಗಿದ್ರು? ಅಲ್ಲಾನ ಮೇಲೆ ನಂಬಿಕೆ ಇಟ್ಕೊಂತಿದ್ರು, ಅಲ್ಲಾನ ಮೇಲೆ ಭರವಸೆ ಇಡ್ತಿದ್ರು. ಹೇಗೆ ತಾಯಿಯವರು ಹಜರತ್ ಇಬ್ರಾಹಿಂ ಅಸ್ಲಾಂಗೆ ಗುಹೆ ಒಳಗೆ ಬಿಟ್ಟು ಹೋಗಿದ್ದ ನಂತರ, ಅಲ್ಲಿ ನೋಡಿದ್ರೆ ಮನೆಯೊಳಗೆ ಹೋಗಿದ್ದ ನಂತರ ಬರೀ ಚಿಂತನೆ ಇದ್ದಾರೆ, ನನ್ನ ಮಗುಗೆ ಯಾರು ಹಾಲು ಕುಡ್ಸಾಕ್ ಕುಂತಿರಬಹುದು, ನನ್ನ ಮಗು ಯಾವ ಪರಿಸ್ಥಿತಿ ಇರಬಹುದು, ನನ್ನ ಮಗು ಏನ್ ಮಾಡಕ್ ಕುಂತಿರಬಹುದು. ಹಜರತ್ ಆ ಇಬ್ರಾಹಿಂ ಸಲಾಂ ತಾಯಿಯವರು ಬರೀ ಚಿಂತನೆ ಇರ್ತಿದ್ರು ಹಗಲು ರಾತ್ರಿ. ಅದೇ ಹೇಗೆ 8 ದಿನ 10 ದಿನ ಆಗಿನ ಮತ್ತು ಹೊಳ್ಳಿ ಬರ್ತಿದ್ದು ನೋಡ್ತಾರಂತೆ. 10 ದಿನ ಆಗಿದ್ದ ನಂತರ, ಸ್ವಲ್ಪ ದಿನ ಆಗಿದ ನಂತರ ಏನು ಬಂದು ಗುಹೆನಲ್ಲಿ ನೋಡಬೇಕಿತ್ತು, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಮರು ತನ್ನ ಬಟ್ಟವನ್ನು ಬಾಯಿ ಒಳಗೆ ಇಟ್ಕೊಂಡು ಮಲಗಿದ್ದಾರೆ, ಬಟ್ಟವನ್ನು ಬಾಯಲ್ಲಿ ಇಟ್ಕೊಂಡು ಮಲಗಿದ್ದಾರೆ. ಮತ್ತೇನ್ ನೋಡ್ತಾರ ಅಂದ್ರೆ ಹಜರತೆ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಹೇಗೆ ಕಾಡಿನ ಒಳಗೆ ಬರಬೇಕು, ಗುಹೆ ಸಮೀಪ ಬರಾಕುಂತ ಏನ್ ಚಿಂತೆ ಮಾಡ್ಕೊಂಡ, ಯಾರಾದ್ರೆ ಕಾಡಿನ ಪ್ರಾಣಿಗಳು ತಿಂದಿರಬಹುದು, ನನ್ನ ಮಗುನ ಪರಿಸ್ಥಿತಿ ಏನಾದ್ರೆ ಉಳಿದಿಲ್ಲ, ನನ್ನ ಮಗು ಏನಾಗಿರಬಹುದು, ಹುಲಿ ಸಿಂಹ ಏನಾದ್ರೆ ತಿನ್ನಿರಬಹುದು, ಈ ಚಿಂತೆನಿಂದ ಬರಾಕುಂತಿದ್ದಾರೆ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು. ಹೇಗೆ ಸಮೀಪ ಬರಬೇಕು, ಬಂದು ಏನ್ ನೋಡ್ತಾರ ಅಂದ್ರೆ ಎಲ್ಲಾ ಕಾಡಿನ ಪ್ರಾಣಿಗಳು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಸುತ್ತಾಡ್ಕೊಂಡು ರಕ್ಷಣೆ ಮಾಡಕ್ ಕುಂತಿದ್ದಾರೆ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರಿಗೆ. ತಾಯಿ ನೋಡಿದ್ರೆ ಚಿಂತೆನಿಂದ ಬರಾಕ್ ಕುಂತಾರೆ, ನನ್ನ ಮಗು ಉಳಿದಿಲ್ಲ ಇವತ್ತು, ನನ್ನ ಮಗು ಸತ್ತಿರಬಹುದು, ಕಾಡಿನ ಪ್ರಾಣಿಗಳು ಬರೀ ಮನುಷ್ಯರಿಗೆ ನೋಡಿದ್ರೆ ಕೊಲೆ ಮಾಡಕ್ ಬರ್ತೈತಿ, ಬರೀ ತಿನ್ನಕ ಬರ್ತಾರೆ, ಇವತ್ತು ನಾನು ಸಣ್ಣವಾದ ನನ್ನ ಹುಟ್ಟಿದ ಮಗುಗೆ ನಾನು ಬಿಟ್ಟು ಬಂದಿದ್ದೇನೆ, ಈಗ ಪ್ರಪಂಚ ಬಂದಿದ್ದ ನನ್ನ ಮಗ, ನಾನು ಅಂತ ಮಗುಗೆ ಬಿಟ್ಟು ಬಂದಿದ್ದೇನೆ, ಸಿಂಹ ತಿನ್ನಿರಬಹುದು, ಕಾಡಿನ ನಾಯಿಗಳು ತಿನ್ನಿರಬಹುದು, ನನ್ನ ಮಗುಗೆ ಚಿಂತನೆ ಬರೋ ಬಂದು ನೋಡಿದ ನಂತರ ಆ ಗುಹೆ ಒಳಗೆ ಇಡೀ ಪ್ರಾಣಿಗಳು ಇಬ್ರಾಹಿಂ ಅಲೈಹಿಸ್ಸಲಾಂನ ರಕ್ಷಣೆ ಮಾಡಕ್ ಕುಂತಿದ್ದಾರೆ. ಏಕೆ ರಕ್ಷಣೆ ಮಾಡಕ್ ಕುಂತಿದ್ದಾರೆ ಗೊತ್ತಾ? ಯಾಕೆಂದ್ರೆ ತಾಯಿಯವರು ಕಾಡಿನ ಪ್ರಾಣಿನ ಮೇಲೆ ಭರೋಸೆಯಿಂದ ಬಿಟ್ಟು ಹೋಗಿಲ್ಲ, ಅಲ್ಲಾಹನ ಭರೋಸೆ ಮೇಲೆ ಬಿಟ್ಟು ಹೋಗಿದ್ದಾರೆ. ಅವರು ಅಲ್ಲಾಹನ ನಂಬಿಕೆ ಮೇಲೆ ಬಿಟ್ಟು ಹೋಗಿದ್ದಾರೆ. ಅಯ್ಯಲ್ಲ, ನನ್ನ ಮಗುವಿಗೆ ನೀನು ರಕ್ಷಣೆ ಮಾಡು. ಯಾರು ಅಲ್ಲಾಹನ ಮೇಲೆ ಬಿಟ್ಟು ತನ್ನ ಮಗನಿಗೆ ಈ ರೀತಿ ಭರೋಸೆ ಮೇಲೆ ಬಿಟ್ಟು ಹೋಗ್ತಾರ, ಅಲ್ಲಾ ರಬ್ಬುಲ್ ಇಜ್ಜತ್ ಪ್ರಾಣಿ ಅಂತಿಲ್ಲ, ಯಾವುದೇ ವಸ್ತುವಿನಿಂದ ತನ್ನ ಮಕ್ಕಳಿಗೆ ಆ ಮಕ್ಕಳಿಗೆ ರಕ್ಷಣೆ ಮಾಡ್ತಾನಂತ ಅಲ್ಲಾ ರಬ್ಬುಲ್ ಇಜ್ಜತ್. ನೋಡ್ರಿ, ಪ್ರಾಣಿಗಳು ಯಾರಾದ್ರೂ ಮನುಷ್ಯನಿಗೆ ಬಿಡ್ತಾರ? ಈಗ ಏನಾದ್ರೆ ಸಿಂಹ ಬರ್ಲಿ ಅಂತ ನೋಡ್ರಿ, ಯಾರು ಮನೆ ಹೊರಗಡೆ ಬರಂಗಿಲ್ಲ, ಕಿಟಕಿನಿಂದ ಜಾಗ ನೋಡಂಗಿಲ್ಲ, ಏ ಸಿಂಹ ಬಂದೈತಪ್ಪ ಹೊರಗಡೆ ಹೋಗೋದ್ ಬೇಡ ಅಂತಾರ. ಅವ್ರದ್ದು ಎಂತದ್ದು ಈಮಾನ್ ಇರಬಹುದು, ಎಂತದ್ದು ಅವ್ರದ್ದು ನೆಮ್ಕೆ ಇರಬಹುದು ಅಲ್ಲಾನ ಮೇಲೆ. ಅಯ್ಯಲ್ಲ, ನನ್ನ ಮಗುವಿಗೆ ನೀ ರಕ್ಷಣೆ ಮಾಡು. ಬಂದು ನೋಡ್ತಾರ ಅಂತೆ, ನನ್ನ ಮಗು ಹಾಲು ಕುಡ್ದಿತ್ತಿಲ್ಲ, ನನ್ನ ಮಗು ನೋಡ್ಬೇಕು. ಹಜರತ್ ಇಬ್ರಾಹಿಂ ಸಲಾಂ ತನ್ನ ಬಟ್ಟವನ್ನು ಬಾಯಿ ಒಳಗೆ ಇಟ್ಕೊಂಡು ಮಲಗಿದ್ದಾರೆ. ಬಟ್ಟೆ ತೆಗ್ದಿದ್ದ ನಂತರ ಆ ಬಟ್ಟಿನ ಒಳಗಿಂದ ಹಾಲುವನ್ನು ಹಾಕಿದಾನಂತ ಅಲ್ಲಾ ರಬ್ಬುಲ್ ಇಜ್ಜತ್ ಇಬ್ರಾಹಿಂ ಸಲಾಂ ಬಾಯಿ ಒಳಗೆ. ಆ ಬಟ್ಟಿನಿಂದ ಹಾಲುವನ್ನು ಬರಾಕುಂತಿದೆ. ಅದೇ ರೀತಿ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ತಾಯಿಯವರು ಎಷ್ಟು ದಿನ, 12 ವರ್ಷ ಇಲ್ಲಾಂದ್ರೆ 11 ವರ್ಷ ಅದೇ ಗುಹೆನಲ್ಲಿ ತನ್ನ ಮಗನಿಗೆ ಬಿಟ್ಟಿದ್ರು, ಅದೇ ಗುಹೆನಲ್ಲಿ ಬಿಟ್ಟು ಹೋಗಿದ್ರು, ಊರಿಗೆ ಕರ್ಕೊಂಡು ಬಂದಿಲ್ಲ. ಈಗ ನಾನು ನನ್ನ ಮಗನಿಗೆ ಊರಿಗೆ ಕರ್ಕೊಂಡು ಬಂದಿದ್ರೆ ಕೊಲೆ ಮಾಡ್ತಾನ ರಾಜ್ಕುಮಾರ್ ನಮ್ರೂದ್, ನನ್ನ ಮಗ ಇಲ್ಲಿ ಇರ್ಲಿ. ಎಲ್ಲಾರು ಜನರು ಮಕ್ಕಳನ್ನ ರಕ್ಷಣೆ ಮಾಡಿದ್ರೆ ಇಲ್ಲಿ ಪ್ರಾಣಿಗಳು ಇಬ್ರಾಹಿಂ ಸಲಾಂ ರಕ್ಷಣೆ ಮಾಡಕ್ ಕುಂತಿದ್ದಾರೆ. ಅಲ್ಲಾಹನ ನಬಿ ಈ ರೀತಿ ಇರುತ್ತಾರೆ. ಇವತ್ತು ಜನರನ್ನ ಕೇಳ್ತೀನಿ, ಹುಜೂರ್ ಸಲಾಂ ನಮ್ಮ ಹಂಗೆ ಇದ್ರು, ಅವ್ರ ಹಂಗೆ ಇದ್ರು, ಬರೀ ಇಬ್ರಾಹಿಂ ಸಲಾಂ ನಮ್ಮ ಹುಜೂರಿನ ಅಜ್ಜರಾಗ್ಬೇಕು ಇವರು. ನೋಡ್ರಿ, ಇವ್ರು ಚಿಕ್ಕರು ಇದ್ದಾಗನೇ ಎಲ್ಲ ಪ್ರಾಣಿಗಳು ಇವ್ರಿಗೆ ರಕ್ಷಣೆ ಮಾಡಕ್ ಕುಂತಿದ್ದಾರೆ. ಇವ್ರು ಹುಟ್ಟಿದ ನಂತರ ಡಾಕ್ಟರ್ ಬೇಕು, ನರ್ಸ್ ಬೇಕು ಇವರಿಗೆ ರಕ್ಷಣೆ ಮಾಡಕ್.
ಸೊಳ್ಳೆ ಕಡಿದಿದ್ರೆ ಒಂದು ನರ್ಸ್ ಬೇಕು ಸೊಳ್ಳೆ ಆರ್ಸಾಕ ಅವ್ರಿಗೆ. ಇವ್ರು ಹೇಳ್ತಾರ ನಮ್ಮ ಹಂಗಿದ್ರು ಮಾಜಲ್ಲ. ಅಲ್ಲಾರು ನಮ್ಮ ಎಲ್ಲರಿಗೆ ಹಜರತ್ ಇಬ್ರಾಹಿಂ ಸಲಾಂ ಮತ್ತು ಎಲ್ಲ ನಬಿಗಳಿಗೆ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿ ತೋಫಿ ಕೊಳ್ಳಿ. ಅತಿ ಜಾಸ್ತಿ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲಾಂಗೆ ಪ್ರೀತಿ ಮಾಡಿ ತೋಫಿ ಕೊಳ್ಳಿ. 11 ವರ್ಷ 12 ವರ್ಷ ಅದೇ ಗೋಹಿನಲ್ಲಿ ಇಟ್ಟಿದ್ರು ಇಬ್ರಾಹಿಂ ಅಲೈಹಿಸ್ಸಲಾಂ ಅವರಿಗೆ. 11 ವರ್ಷ ಆಗಿದ್ದ ನಂತರ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ಸ್ವಲ್ಪ ನಡ್ಕೊಳ್ಳೋಕೆ ಶಕ್ತಿ ಬಂತು. ಅವಾಗ ಊರಿನ ಒಳಗೆ ಬರ್ತಾರಂತೆ. ಬಂದಿದ್ದ ನಂತರ ಏನ್ ನೋಡಿ ಮೊದಲೇ ಪ್ರಶ್ನೆ ಏನ್ ಮಾಡಿದ್ರು ಅವರು ಜನರಿಗೆ, ನಾನು ಪರಮಾತ್ಮಗೆ ನೋಡಬೇಕು, ನನ್ನ ಪರಮಾತ್ಮ ಎಲ್ಲಿದ್ದಾನೆ? ಇವತ್ತು ನಾವು ಪರಮಾತ್ಮನಿಗೆ ಅಲ್ಲಿ ಇಲ್ಲಿ ಹುಡುಗಾಡ್ತೀವಿ. ಅವಾಗಿನ ಕಾಲ ಹೇಗಿತ್ತು? ಬೆಂಕಿಗೆ ಪರಮಾತ್ಮ ತಿಳ್ಕೊಂತಿದ್ರು, ನಕ್ಷತ್ರಕ್ಕೆ ಪರಮಾತ್ಮ ತಿಳ್ಕೊಂತಿದ್ರು, ಚಂದಪ್ಪಗೆ ಪರಮಾತ್ಮ ತಿಳ್ಕೊಂತಿದ್ರು, ಸೂರ್ಯಗೆ ಪರಮಾತ್ಮ ತಿಳ್ಕೊಂತಿದ್ರು, ಗಾಳಿಗೆ ಪರಮಾತ್ಮ ತಿಳ್ಕೊಂತಿದ್ರು, ಕಲ್ಲಿಗೆ ಪರಮಾತ್ಮ ತಿಳ್ಕೊಂತಿದ್ರು. ಹಜರತ್ ಇಬ್ರಾಹಿಂ ಸಲಾಂ ಹುಟ್ಟಿದ ಊರಿನಲ್ಲಿ ಜನರು ಬಂದಿದ ನಂತರ ಮೊದಲೇ ಪ್ರಶ್ನೆ ನೋಡ್ರಿ ಇಬ್ರಾಹಿಂ ಸಲಾಂ ಏನ್ ಮಾಡಿದ್ರು, ನನ್ನ ಪರಮಾತ್ಮಗೆ ನಾನು ನೋಡಿ ಗೊತ್ತಿದ್ದವ್ರಿಗೆ ಅಲ್ಲ, ನನ್ನ ನಬಿಯವರು, ಆದ್ರೆ ಪ್ರಶ್ನೆ ಮಾಡಕ್ ಕುಂತಿದ್ದಾರೆ ಜನರಿಗೆ, ಅವ್ರನಿಂದ ಪರೀಕ್ಷೆ ತಗೊಳಕ್ ಕುಂತಿದ್ದಾರೆ. ನನ್ನ ಪರಮಾತ್ಮ ಭಗವಂತಗೆ ನಾನು ನೋಡ್ಬೇಕು, ಏನಾದ್ರೆ ತೋರಿಸ್ರಿ ನೀವು. ಜನರು ನೋಡಿದ್ರು, ಆಕಾಶದಲ್ಲಿ ನೋಡ್ರಿ ಸೂರ್ಯ ಇದೆ, ಸೂರ್ಯ ನಮ್ಮ ಭಗವಂತ ಇದ್ದಾನೆ, ಬೆಳಕನ್ನು ಕೊಡುತ್ತಾನೆ, ಇದರಿಂದನೇ ನಮ್ಮ ಹಗಲಲ್ಲಿ ಕೆಲಸವನ್ನು ನಡೆಯುತ್ತದೆ. ಹೇಳಿದ ನಂತರ ಹಜರತ್ ಇಬ್ರಾಹಿಂ ಸಲಾಮರು ಕಾಯ್ದರು ಸಮಯ. ಸಾಯಂಕಾಲ ಹೇಗಾಯಿತು? ಸೂರ್ಯ ಮುಳುಗ್ತು. ಇದು ಎಂತದು ಪರಮಾತ್ಮ ಬಂದಿದ್ದಾನೆ ಮತ್ತು ಹೊಳ್ಳಿ ಹೋದ. ಪರಮಾತ್ಮ ಅಂದ್ರೆ ಹೇಗೆ? ಯಾವತ್ತೂ ಹೊಳ್ಳಿ ಹೋಗೋದಿಲ್ಲ, ಯಾವತ್ತೂ ಮುಳುಗೋದಿಲ್ಲ. ಪರಮಾತ್ಮ ಒಬ್ಬನೇ ಇದ್ದಾನೆ, ಅವ ಕಾಯಂ ಇರುತ್ತಾನೆ, ಯಾವತ್ತೂ ಗಾಯವಾಗುವುದಿಲ್ಲ, ತನ್ನ ಭಕ್ತಗಳ ಸಮೀಪ ಇರುತ್ತಾನೆ. ನಾನು ಈ ಪರಮಾತ್ಮನ ನಂಬೋದಿಲ್ಲ, ನಾನು ಸೂರ್ಯಾಗೆ ನಂಬೋದಿಲ್ಲ. ಮತ್ತು ಜನರು ಹೇಳಿದ್ರು, ರಾತ್ರಿ ಸಮಯ ಆಗಿತ್ತು, ಚಂದಪ್ಪ ನೋಡ್ರಿ ಇವನೇ ನಮ್ಮ ಪರಮಾತ್ಮ. ಸ್ವಲ್ಪ ಜನರು ಹೇಳಿದ್ರು. ಹಾಗೆ ಮತ್ತೆ ನೋಡಿದ್ರು, ಹೇಗೆ ಬೆಳಕಾಯಿತು, ಚಂದಪ್ಪ ಗಾಯಬ್. ಇದು ಎಂತದು ಪರಮಾತ್ಮ? ಬೆಳಗ್ಗೆ ಆಗಿದ ನಂತರ ಗಾಯಬಾಗುತ್ತಾನೆ, ರಾತ್ರಿಗೆ ಬರುತ್ತಾನೆ, ಇದು ನಾನು ನಂಬೋದಿಲ್ಲ, ಸಾಧ್ಯನೇ ಇಲ್ಲ ಇಂಥದ್ದು ಪರಮಾತ್ಮಗೆ. ಮತ್ತು ಸ್ವಲ್ಪ ಜನರು ನಕ್ಷತ್ರಕ್ಕೆ ತೋರಿಸಿದ್ರು, ಇದು ಎಂತದು ಪರಮಾತ್ಮಗಳು? ರಾತ್ರಿ ಬಂದಿದ ನಂತರ ಅಲ್ಲಿ ಇಲ್ಲಿ ಚುಕ್ಕಿ ಕಾಣಂಗ್ ಕಾಣುತ್ತಾರೆ ನಕ್ಷತ್ರಗಳು, ಎಷ್ಟು ಚಲೋ ಕಾಣ್ತಾವೆ, ಬೆಳಗಾಗಿದ ನಂತರ ಗಾಯಬಾಗ್ತಾರ, ನಾನು ನಂಬೋದಿಲ್ಲ. ಮತ್ತು ಎಲ್ಲರೂ ಜನರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರಿಗೆ ನಮ್ರೂದ್ ರಾಜ್ಕುಮಾರ್ ಕಡೆ ತಗೊಂಡು ಹೋದ್ರು. ರಾಜ್ಕುಮಾರ್, ನಾನು ಪರಮಾತ್ಮ ಅಂತ ತಿಳ್ಕೊಂಡಿದ್ದ ರಾಜ್ಕುಮಾರ ಅವನ ಕಡೆ ತಗೊಂಡು ಹೋದ್ರು. ಹೋಗಿದ ನಂತರ ನಮ್ರೂದ್ಗೆ ಮೊದಲೇ ಪ್ರಶ್ನೆ ಮಾಡಿದ್ರು ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು. ಏನಂತ ಮಾಡಿದ್ರು? ನೀನು ಪರಮಾತ್ಮ ಇದೆಯಾ ಅಂದರೆ ನಾನು ಹೇಳೋದು ಉತ್ತರವನ್ನು ಕೊಡು. ಅವಾಗ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಪ್ರಶ್ನೆ ಮಾಡಿದ್ರು, ನನ್ನ ಪರಮಾತ್ಮ, ನನ್ನ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಾನೇ ಸಾವನ್ನು ಕೊಡುತ್ತಾನೆ ಮತ್ತು ಜೀವನ ಕೊಡುತ್ತಾನೆ. ಇದು ಅಲ್ಲಾಹನ ಕಡೆ ಶಕ್ತಿ ಇದೆ. ಸಾವು ಕೊಡವನೇ ಅಲ್ಲಾಹ್, ಜೀವ ಕೊಡವನೇ ಅಲ್ಲಾಹ್. ನಿನ್ ಕಡೆ ಐತಿ ಆ ಶಕ್ತಿ? ನಮ್ರೂದ್ ರಾಜ್ಕುಮಾರ್ಗೆ ಪ್ರಶ್ನೆ ಮಾಡಕ್ ಕುಂತಿದ್ದಾರೆ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು. ಹೇಗೆ ಪ್ರಶ್ನೆ ಮಾಡಬೇಕಿತ್ತು? ರಾಜ್ಕುಮಾರ್ ಎಷ್ಟು ದಡ್ಡ ಇದ್ದ. ಒಂದ್ಸಲ ಎರಡು ಮುದ್ಕರಿಗೆ ಕರೆಸಿದ್ದ. ಇನ್ನೊಂದ್ ಸ್ವಲ್ಪ ದಿನ ಆಗಿದ್ದ ನಂತರ ಒಂದು ವ್ಯಕ್ತಿಗೆ ಬಲಿ ಕೊಡೋದಿತ್ತು, ಹುರುಳವನ್ನು ಹಾಕಿ ಸಾಯಿಸೋದು ಅವನಿಗೆ ಒಂದು ಸಜಾ ಇತ್ತು, ಶಿಕ್ಷೆಯನ್ನು ಕೊಟ್ಟಿದ್ರು. ಆ ವ್ಯಕ್ತಿಗೆ ಏನ್ ಮಾಡಿದ? ಇನ್ನೂ ಎಷ್ಟು ದಿನ ಉಳಿತು ನಿನ್ನ ಜೀವನ? ಇನ್ನೂ 2 ದಿನ. ಮತ್ತೇನಾಗ್ತೈತಿ? ನಾನು ಸಾಯ್ತೀನಿ, ನನಗೆ ಹುರುಳು ಹಾಕಿ ಸಾಯಿಸ್ತಾರ ಅಂತ ಶಿಕ್ಷೆ ನನಗೆ ಎಲಾನ್ ಆಗಿದೆ, ಘೋಷಣೆ ಆಗಿದೆ, ಹೋಗು, ಇವತ್ತಿನ ನೀನು ಆಜಾದ್ ಆಗಿದೆ. ಇನ್ನೊಬ್ಬಗೆ ಮುದ್ಕನ್ ಕರೆಯೋದು ಮೊದಲಿಗೆ ಸಾಯಿಸಿದ್ದ.
ಅವಾಗ ನಮ್ರೂದ್ ರಾಜ್ಕುಮಾರ್ ಹೇಳಕ್ ಕುಂತಾನ, ನೋಡು ನಾನು ಇವಂಗೆ ಜೀವನ, ಇವ ಸಾಯಕ್ ಕುಂತಿದ್ದ, ನನಗೆ ಬಿಡಿಸಿದ್ದೇನೆ, ಜೀವನವನ್ನು ಕೊಟ್ಟಿದ್ದೇನೆ, ಇವ ಇನ್ನೂ ಸಾಯಕ್ ಕುಂತಿದ್ದಿಲ್ಲ, ನನಗೆ ಇವಂಗೆ ಸಾಯಿಸಿದ್ದೇನೆ, ನನ್ನ ಕಡೆನ ಶಕ್ತಿ ಇದೆ. ನಮ್ರೂದ್ ರಾಜ್ಕುಮಾರ ಈ ರೀತಿ ದಡ್ಡ ಹೇಳಕ್ ಕುಂತಿದ್ದ. ಸಾಯೋ ಮನುಷ್ಯನಿಗೆ ಬಿಟ್ಟು ಬಿಟ್ಟಿದ್ದಾನೆ, ಯಾಕೆಂದ್ರೆ ಶಿಕ್ಷೆ ಇತ್ತು ಒಂದು, ಅವನಿಗೆ ಬಿಡಿಸಿ ಇವ ಯಾರು ಸಾಯಂಗಿಲ್ಲ ಅಂತದ್ ವ್ಯಕ್ತಿಗೆ ಸಾಯಿಸಿದಾನ. ಏನ್ ಹೇಳ್ತಾನ, ನನ್ನ ಕಡೆನೋ ಶಕ್ತಿ ಇದೆ, ನಾನು ಯಾರಾದ್ರೂ ಸಾಯಿಸಬಹುದು, ಯಾರಾದ್ರೂ ಜೀವನ ಕೊಡಬಹುದು. ಹಜರತ್ ಇಬ್ರಾಹಿಂ ಸಲಾಂ ನಂಬಿಲ್ಲ. ಮತ್ತು ಎರಡನೇ ಪ್ರಶ್ನೆ ಮಾಡಿದ್ರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪೂರ್ವದಿಂದ ಸೂರ್ಯವನ್ನು ಮೇಲ್ಗಡೆ ತಗೋತಾನೆ, ಪಶ್ಚಿಮದಲ್ಲಿ ಮುಳುಗಿಸ್ತಾನೆ, ನೀನು ತೆಗೆದು ತೋರಿಸು ಅಂತ ಇಬ್ರಾಹಿಂ ಸಲಾಂ ಪ್ರಶ್ನೆ ಮಾಡಿದ್ರು. ಅವನ ಕಡೆ ಆಗಿಲ್ಲ ಅಂತ ಎಂಥದ್ದು ಮಾತು ಹೇಳಿ ಹಜರತ್ ಇಬ್ರಾಹಿಂ ಸಲಾಂಗೆ ಏನಾದರೂ ಉಲ್ಟಾ ಸೀದಾ ಉತ್ತರವನ್ನು ಕೊಟ್ಟಿದ್ದ. ಆದರೆ ಇಬ್ರಾಹಿಂ ಅಲೈಹಿಸ್ಸಲಾಮರು ಹಠವನ್ನು ಮಾಡಿದ್ರು. ಹಜರತ್ ಇಬ್ರಾಹಿಂ ಸಲಾಂ ಚಿಕ್ಕಪ್ಪಾಜಿ ಹೆಸರೇನು? ಆಜರ್. ಏನು? ಆಜರ್. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಮರು ಚಿಕ್ಕಪ್ಪಾಜಿಗೆ ಹೇಳ್ತಿದ್ರು, ಯಾಕೆಂದ್ರೆ ಅವ್ರು ಚಿಕ್ಕಪ್ಪಾಜಿಯವರು ಅದನ್ನೇ ಕೆಲಸ ಮಾಡ್ತಿದ್ರು, ಮೂರ್ತಿಗಳಿಗೆ ವ್ಯಾಪಾರ ಮಾಡ್ತಿದ್ರು, ಮಾರಿ ಬರೋದು, ಪೂಜೆದು ಮೂರ್ತಿಗಳು ಏನಿದೆ ಅಂತದು ಮಾರೋದು ಪ್ರಯತ್ನ ಅವರು ಕೆಲಸ ಮಾಡ್ತಿದ್ರು. ಹಜರತ್ ಇಬ್ರಾಹಿಂ ಸಲಾಂ ತನ್ನ ಚಿಕ್ಕಪ್ಪಾಜಿಗೆ ಹೇಳಿದ್ರು, ಅಯ್ಯ ಚಿಕ್ಕಪ್ಪಾಜಿ, ಇದು ಏನು ಮಾಡಕ್ ಕುಂತಿದ್ದಾರೆ, ಇದ್ರ ಒಳಗೆ ಶಕ್ತಿ ಇಲ್ಲ, ಕೇಳಂಗಿಲ್ಲ, ಮಾತಾಡಂಗಿಲ್ಲ, ತಿನ್ನಂಗಿಲ್ಲ, ಇಂಥದ್ದು ನಂಬ್ತೀರಾ, ಇದು ಭಗವಂತ ನೀವು ತಿಳ್ಕೊಂತೀರಾ? ಆಜಾರ್ ಅವರು ಹೇಳಿದ್ರು, ಇಬ್ರಾಹಿಂ ಈ ರೀತಿ ಮಾತಾಡೋಕ್ ಹೋಗ್ಬೇಡ, ಬಾ ನನ್ನ ಜೊತೆ ಬಾ, ನೀನು ಪ್ಯಾಟಿಗೆ ನಾವು ಮಾರಿ ಬರೋಣ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಏನ್ ಮಾಡಿದ್ರು, ಪ್ಯಾಟಿಗೆ ಹೋದ್ರು. ಹೋಗಿ ನಂತರ ಆ ಮೂರ್ತಿಗಳು ಏನಿತ್ತು ಗಟಾರ್ನಲ್ಲಿ, ಚರಂಡಿಯಲ್ಲಿ ಮುಳುಗಿಸಿ ಹೊರಗಡೆ ಇಟ್ಟರು. ಬಾರಿ ಜನರು ತಗೊಂಡು ಹೋಗ್ಬಾರ್ರಿ, ಬಾರಿ ಜನರು ತಗೊಂಡು ಹೋಗ್ಬಾರ್ರಿ, ಪವಿತ್ರವಾದ ವಸ್ತು ತಗೊಂಡು ಹೋಗ್ಬಾರ್ರಿ. ಎಲ್ಲರೂ ಜನರು ಸಿಟ್ಟಾದ್ರು, ಇದು ಏನು ನಮ್ಮ ಭಗವಂತನಿಗೆ ಒಂದು ಚರಂಡಿಯಲ್ಲಿ ಮುಳುಗಿಸಿ ಮಾರಕೊಂತಿದ್ದಾನ. ಯಾಕೆಂದ್ರೆ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ಬರೀ ಒಬ್ಬನೇ ಪರಮಾತ್ಮ ಪೂಜೆ ಮಾಡ್ತಿದ್ರು, ಇಬಾದತ್ ಪ್ರಾರ್ಥನೆ ಮಾಡ್ತಿದ್ರು. ಯಾರು? ಅಲ್ಲಾಹ್. ಅಲ್ಲಾಹ್ ಕಾಣಂಗಿಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಒಂದು ಬೆಳಕಿದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಲ್ಲ ವಸ್ತು ಮೇಲೆ ಕಾದಿರಿದ್ದಾನೆ. ಠೀಕ್, ಒಂದು ಮೂರ್ತಿಗಳು ಕಾಣಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತದ್ದು ಇಬ್ರಾಹಿಂ ಸಲಾಂ ದರ್ಸವನ್ನು ಪಾಠವನ್ನು ಕೊಡಕೊಂತಿದ್ರು. ಮತ್ತು ಬರ್ತಾ ಬರ್ತಾ ಸ್ವಲ್ಪ ಜನರು ಏನ್ ಮಾಡ್ತಿದ್ರು, ಒಂದು ಮಂದಿರವನ್ನು ಕಟ್ಕೊಂಡು ಅಲ್ಲಿ ಪೂಜೆ ಮಾಡ್ತಿದ್ರು. ಇಬ್ರಾಹಿಂ ಸಲಾಂ ಬಂದು ಏನ್ ಹೇಳ್ತಿದ್ರು, ಈ ಬುತ್ತುಗಳು ಮಾತಾಡಂಗಿಲ್ಲ, ಇವರು ತಿನ್ನಂಗಿಲ್ಲ, ಯಾಕೆ ಇವರಿಗೆ ನಂಬ್ತೀರಿ ನೀವು, ಯಾಕೆ ಇವ್ರಿಗೆ ನೀವು ಇಷ್ಟೇ ಎಲ್ಲ ನೀವು ಅವ್ರ ಮುಂದೆ ಇದು ಹಣ್ಣುಗಳು ಎದಕ್ಕೆ ಇಡ್ತೀರಿ ನೀವು? ಎಲ್ಲರೂ ಜನರು ಸಿಟ್ಟಾಯ್ತರು, ನಮ್ಮ ಭಗವಂತನಿಗಾಗಿ ನಮ್ಮ ದೇವರಿಗಾಗಿ ಈ ರೀತಿ ಕೆಟ್ಟ ಮಾತಾಡ್ತಾರೆ ಇವರು, ಇವರಿಗೆ ಬಿಡಬಾರ್ದು. ಒಂದು ಸಾರಿ ಹೇಗಾಯ್ತಂದ್ರೆ ಬಾಬಿಲಿನ ಜನರು ಎಲ್ಲರೂ ಏನ್ ಮಾಡಿದ್ರು, ಒಂದು ಜಾತ್ರೆಯಲ್ಲಿ ಹೋದ್ರು ಎಲ್ಲಾರು ಜನರು. ಹೋಗಿದ ನಂತರ ಹಜರತ್ ಇಬ್ರಾಹಿಂ ಸಲಾಮರು ಒಂದು ಕುಡಾಹಲಿ, ಯಾನೆ ಒಂದು ಕೈಯಲ್ಲಿ ವಸ್ತು ತಗೊಂಡು ಬಂದು ಆ ಎಲ್ಲ ಮೂರ್ತಿಗಳಿಗೆ ಕೈ ಕಾಲು ಎಲ್ಲ ಮುರಿದ್ರು ಇಬ್ರಾಹಿಂ ಸಲಾಮರು. ಮುರಿದ ನಂತರ ಏನು ದೊಡ್ಡವಾದ ಒಂದು ಮೂರ್ತಿ ಇತ್ತು, ಆ ಮೂರ್ತಿಗೆ ಎಲ್ಲ ಕೈವನ್ನು ಮುರಿದು ಒಂದೇ ಕೈವನ್ನು ಉಳಿಸಿದ್ರು. ಆ ಕೈನಲ್ಲಿ ತನ್ನ ವಸ್ತುವನ್ನು ಇಟ್ಟಿದ್ರು. ಎಲ್ಲರೂ ಜನರು ಹೇಗೆ ಹೊಳ್ಳಿ ಬರಬೇಕು, ಬಂದಿದ ನಂತರ ಅದೇ ರೀತಿ ಪ್ರಕಾರ ಅವರು ತನ್ನ ಆ ದೇವರನ್ನ ಸಮೀಪ ಹೋಗಿ ತನ್ನ ಹಣ್ಣುಗಳನ್ನು ತಗೊಂಡು ಮನೆಗೆ ಹೋಗ್ತಿದ್ರು. ಹೇಗೆ ಒಳಗಡೆ ಬರಬೇಕು, ಎಲ್ಲ ವಸ್ತುಗಳು ಏನಾಗಿದೆ, ಸತ್ಯನಾಶ ಆಗಿದೆ, ಎಲ್ಲ ಮುರಿದು ಬಿಟ್ಟಿದ್ದಾರೆ, ಎಲ್ಲ ದೇವರುಗಳಿಗೆ ಚಿಕ್ಕನಾಚೂರು ಮಾಡಿದ್ದಾರೆ ಇಬ್ರಾಹಿಂ ಸಲಾಂ ಅವರು. ಆದರೆ ಜನರು ಬಂದಿದ ನಂತರ ಎಲ್ಲರೂ ಕೇಳಾಗ್ತಿದ್ರು, ಇದು ಯಾರು ಮಾಡಿದ್ರು, ಯಾರು ಮಾಡಿದ್ರು, ಯಾರು ಮಾಡಿದ್ರು, ನಮ್ಮ ದೇವರಿಗೆ ಯಾರು ಮುರಿದ್ರು? ಅವಾಗ ಹಜರತ್ ಇಬ್ರಾಹಿಂ ಸಲಾಂ ಎಲ್ಲರೂ ಜನರು ಒಂದೇ ಅಕ್ಷರ ಹೇಳಿದರು, ಇಬ್ರಾಹಿಂ ಸಲಾಂ ಮಾಡಿರಬಹುದು.
ಅವ್ರು ನಮ್ಮ ದೇವರ ಬಗ್ಗೆ ಕೆಟ್ಟ ಮಾತು ಹೇಳ್ತಿದ್ರು, ನಮ್ಮ ದೇವರ ಬಗ್ಗೆ ಅವರು ಎಂತ ಎಂಥದ್ದು ಕೆಟ್ಟವಾದ ಅಕ್ಷರ ಬಳಸಿದ್ರು, ಅವರು ಮಾಡಿರಬಹುದು. ಇಬ್ರಾಹಿಂ ಸಲಾಂಗೆ ಕರೆಸಿದ್ರು. ನಮ್ರೂದ್ ರಾಜ್ಕುಮಾರನ ಬಂದ. ಇಬ್ರಾಹಿಂ ಸಲಾಂ ಕರೆಸಿದ ನಂತರ, ಇಬ್ರಾಹಿಂ ಹೇಳು, ನೀ ಮಾಡಿದ್ಯಾ ಇದು ಕೆಲಸ? ಇಬ್ರಾಹಿಂ ಸಲಾಂ ಹೇಳಿದ್ರು, ನನ್ಗೆ ಎದಕ್ಕೆ ಕೇಳ್ತೀರಿ, ನಿಮ್ಮ ದೇವರಿಗೆ ನೀವು ಕೇಳ್ರಿ ಅಲ್ಲ. ನೋಡ್ರಿ ಎಂತದ್ದು ಉತ್ತರ ಕೊಡ್ರಿ ಹಜರತ್ ಇಬ್ರಾಹಿಂ ಸಲಾಂ. ನನ್ಗೇನ್ ಕೇಳ್ತೀರಿ ನೀವು? ನಿಮ್ ದೇವ್ರಿಗೆ ನೀವು ಕೇಳ್ರಿ ಅಲ್ಲ, ಯಾಕೆ ಅವ್ರು ನಂಬ್ತಿರಲ್ಲ ನೀವು? ಕೇಳ್ರಿ, ಅವ್ರು ಹೇಳ್ಬೋದು ಹೇಳಿ. ಅವಾಗ ಎಲ್ಲಾರು ಜನರು ಹುಚ್ಚರಾದ್ರು, ಅಯ್ಯೋ ಇದು ಮೂರ್ತಿ, ಇದು ಹೇಳಂಗಿಲ್ಲ, ಮಾತಾಡಂಗಿಲ್ಲ, ಕೇಳಂಗಿಲ್ಲ, ಇದು ಹೇಗೆ ಉತ್ತರ ಕೊಡ್ಬೋದು? ಅವಾಗ ಇಬ್ರಾಹಿಂ ಸಲಾಂ, ಏ ದಡ್ಡರು, ಅಲ್ಲಾರ್ಲು ಒಬ್ಬನೇ ಇದ್ದಾನೆ, ಯಾಕೆ ಇವ್ರಿಗೆ ನಂಬ್ತೀರಿ ನೀವು? ಇಟ್ಟಿದ್ದು ವಸ್ತು ತಿನ್ನಂಗಿಲ್ಲ ಅವರು, ಇಟ್ಟಿದ್ದು ವಸ್ತು ಕೊಡಂಗಿಲ್ಲ ಅವರು, ಅಂತದು ವಸ್ತುಗಳಿಗೆ ನೀವು ನಂಬ್ತೀರಾ? ಅಲ್ಲಾ ರಬ್ಬುಲ್ ಇಜ್ಜತ್ಗೆ ಮನಸ್ಸಿಂದ ನಂಬಬೇಕು. ನಾವು ನೋಡ್ಬೇಕಂದ್ರೆ ನಮ್ಮ ಮನಸ್ಸಿನ ಕಣ್ಣಿನಿಂದ ನೋಡ್ಬೇಕು ಅಲ್ಲಾ ರಬ್ಬುಲ್ ಇಜ್ಜತ್ಗೆ. ಅಲ್ಲಾರು ಯಾವಾಗ ಕಂಡು ಬರುತ್ತಾನೆ? ಅಲ್ಲಾಹನ ಬೆಳಕು ಯಾವಾಗ ಕಂಡು ಬರುತ್ತೆ? ನಮ್ಮ ಹೃದಯ ಸ್ವಚ್ಛತೆ ಇದ್ದರೆ. ಇದರ ಒಳಗೆ ಕೀನಾ, ಬುಗ್ಸ್, ಗೀಬತ್, ಚುಗುಲ್ಖೋರಿ, ಟೀಟಿ, ಹಸದು, ತಕಬ್ಬುರು, ಘಮಂಡಿ, ಸೊಕ್ಕ ಎಲ್ಲ ತರದ್ದು ಮುಚ್ಚಿದ್ರೆ ಎಲ್ಲಿ ಕಂಡು ಬರಬೇಕು ಅಲ್ಲಾ ರಬ್ಬುಲ್ ಇಜ್ಜತ್ನ ಬೆಳಕು? ಇದು ಸ್ವಚ್ಛತೆ ಇದ್ರೆ ಒಂದು ಬೆಳಕು ಕಂಡೇ ಬರುತ್ತದೆ. ಫಾರ್ ಎಕ್ಸಾಂಪಲ್ ಹಜರತೆ ರಾಬಿಯಾ ಬಸ್ರಿಯಾ ಅಲ್ಲಾಹನ ಪ್ರಾರ್ಥನೆ ಮಾಡೋ ಮುಂದೆ ಎಷ್ಟು ಹುಚ್ಚರಾಗಿ ಪ್ರಾರ್ಥನೆ ಮಾಡ್ತಿದ್ರು ಅವರು. ಸಜ್ದಾನಲ್ಲಿ ಹೋಗಿದ್ದ ನಂತರ ಬರೇ ಅಳತಿದ್ರು, ಯಾ ಅಲ್ಲಾ ನಿನ್ನ ಬಾರ್ಗೆ ನಾನು ಬಗ್ಗಿದ್ದೀನಿ, ಅಲ್ಲ ನಾನು ಸಜ್ದಾ ಮಾಡಕ್ ಕುಂತಿದ್ದೀನಿ. ಹಜರತೆ ರಾಬಿಯಾ ಬಸ್ರಿ, ಹಜರತೆ ರಾಬಿಯಾ ಬಸ್ರ ನಫ್ಸ್ ಏನು ಭಾಳ ಹೆದರ್ತಿದ್ರು ಹಜರತೆ ರಾಬಿಯಾ ಬಸ್ರಿ ಅವರು. ಬರೀ ಬ್ಯಾರೆ ಹಕ್ಕಿನ ಏನಾದ್ರೆ ನಾ ಹಕ್ಕಿನ ವಸ್ತು ತಗೊಂಡಿದ್ರೆ ಶಾಂತಿ ಸಿಗ್ತಿದ್ದಿಲ್ಲ ಹಜರತೆ ರಾಬಿಯಾ ಬಸ್ರಿ. ಅಷ್ಟು ಸುಂದರವಾದ ಒಳ್ಳೆವಾದ ಹೃದಯ ಇತ್ತು ಅವ್ರದ್ದು. ಬರೀ ಜಾಸ್ತಿ ಏನ್ ಕೆಲಸ ಅಲ್ಲ, ಒಂದು ದಿನ ಅವ್ರು ಕೆಲಸ ಮಾಡಿದ್ರಿ ಅಂತದು ಬಟ್ಟೆ ಹರಿದಿತ್ತು ಹಜರತೆ ರಾಬಿಯಾ ಬಸ್ರಿಯಾ ರಹಿಮತುಲ್ಲಾ ಅವ್ರದ್ದು. ಬ್ಯಾರೆ ಮನೆಯವ್ರದ್ದು, ಪಕ್ಕದ ಮನೆಯವ್ರದ್ದು ಬೆಳಕು ಅವ್ರ ಮನೆಯೊಳಗೆ ಬರ್ತಿತ್ತು. ಆ ಬೆಳಕಿನಲ್ಲಿ ಕುಂತು ಬಟ್ಟೆವನ್ನು ಹೊಲೆ ಹಾಕುಂತಿತ್ತು ಹಜರತ್ ರಾಬಿಯಾ ಬಸ್ರಿ ಅವರು. ಬಟ್ಟೆ ಹೊಲ್ಕೊಂಡಿದ ನಂತರ ಆ ತನ್ನ ದೇಹ ಮೇಲೆ ಹಾಕೊಂಡ್ರು. ಹಾಕೊಂಡಿದ ನಂತರ ಯಾಕೆ ನನ್ನ ಮನಸ್ಸಿಗೆ ಶಾಂತಿನೇ ಸಿಗಾಕುಂತಿಲ್ಲ, ಯಾಕೆ ನನ್ನ ಮನಸ್ಸಿಗೆ ಸರಿಯಾಗಿ ನನಗೆ ಶಾಂತಿ ನಿದ್ದೆ ಅನ್ನೋದು ಬರಾಕುಂತಿಲ್ಲ, ನನ್ಗೆ ಯಾಕೆ ಆಗುತ್ತಿದೆ? ಅವಾಗ ರಾಬಿಯಾ ಬಸ್ರಿ ರಹಮತುಲ್ಲಾ ಕೇಳಿದ್ರು, ಅಲ್ಲಾಹು ಅಕ್ಬರ್, ಈ ಬಟ್ಟೆ ನಾನು ತೆಗಿಬೇಕು ತೆಗಿ. ಬಟ್ಟೆವನ್ನು ತೆಗೆದು ಬೇರೆ ಬಟ್ಟೆವನ್ನು ಹಾಕೊಂಡ್ರು. ಕೇಳೋರು ಕೇಳಿದ್ರೆ, ರಾಬಿಯಾ ಬಸ್ರಿಯಾ ಯಾಕೆ ಬಟ್ಟೆ ತೆಗ್ದಿದ್ದೀರಾ? ಹಜರತ್ ರಾಬಿಯಾ ಬಸ್ರಿಯಾ ಹೇಳಿದ್ರು, ಏಕೆಂದ್ರೆ ಆ ಬಟ್ಟೆ ಹೊಲ್ದಿದ್ದು ಬಟ್ಟೆ ನಾನು ಬ್ಯಾರೆ ಮನೆಗೆ ಕೇಳಿಲ್ಲ, ಹಾಗೆ ಅವರ ಬೆಳಕಿನಲ್ಲಿ ಕುಂತು ನಾನು ಬಟ್ಟೆ ಹೊಲ್ದಿದ್ದೇನೆ, ಅದಕ್ಕೆ ನನ್ನ ಮನಸ್ಸಿಗೆ ಶಾಂತಿ ಸಿಗಾಕುಂತಿಲ್ಲ. ರಾಬಿಯಾ ಬಸ್ರಿಯಾ ಅವ್ರ ಪಕ್ಕದ ಮನೆಯವ್ರ ಬೆಳಕಿನ ಬಗ್ಗೆ ನಾನು ಕೇಳಬೇಕಾಗಿತ್ತು. ನಿಮ್ಮ ಮನೆದು ಬೆಳಕು ನಮ್ಮ ಒಳಗೆ ಬರಾಕ್ ಕುಂತಿದ್ದೆ, ಅದರ ಒಳಗೆ ನಾನು ಕುಂತು ಏನಾದ್ರೆ ಬಟ್ಟೆ ಹೊಲಿಬಹುದಾ? ನಾನು ಕೇಳಿಲ್ಲ, ಹಾಗೆ ನಾನು ಬಟ್ಟೆ ಹೊಲ್ಕೊಂಡಿದ್ದೀನಿ, ಅದಕ್ಕೆ ನನ್ನ ಹೃದಯಕ್ಕೆ ಶಾಂತಿ ಸಿಗಾಕುಂತಿಲ್ಲ. ನೋಡ್ರಿ ಎಂತದ್ದು ಹೃದಯ ಇರಬಹುದು. ಇವತ್ತು ನಮ್ಮ ಮನಸ್ಸೈತೆ ಅಂತದ್ದು. ಪಕ್ಕದ ಮನೆದು ಏನಾದ್ರೆ ಒಂದು ಪ್ಲೇಟ್ ಬರ್ಲಿ, ಹೋಗ್ಲಿ ಬಿಡ, 8 ದಿನ ಆಯ್ತು ನೀ ಕೇಳಿಲ್ಲ ಬಿಡ, ಏನಾಯ್ತು ಕೇಳಿದ್ರೆ ಕೊಡೋಣಂತ, ಡಬ್ಬಿ ಬಂದ್ರೆ ಸಾಕು ಕೊಡೋಣ ತಗೋ ಕೇಳಿದ್ರಂತಾರ. ಅವರು ಮರ್ದಿದ್ರೆ ಸಾಕು, ಮರ್ತಾರೆ, ಹಾ ಆದ್ ಬಿಡ ಇರ್ಲಿ ನಮ್ಮ ಮನ್ಯಾಗ ಇರ್ತೈತಿ. ಇವತ್ತು ನಮ್ಮ ಪರಿಸ್ಥಿತಿ. ರಾಬಿಯಾ ಬಸ್ರಿ ಅವರ ಬೆಳಕಿನ ಬಗ್ಗೆ ಯೋಚನೆ ಮಾಡಿದ್ರು.